ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಇವಾಗ ಮಾಡ್ತಾ ಇರೋಂಥ ವ್ಲಾಗು ತುಂಬ ಸ್ಪೆಷಲ್ ವ್ಲಾಗು. ಫಸ್ಟ್ ಟೈಮ್ ನಾನು ಕರ್ನಾಟಕದಿಂದ ಮಹಾರಾಷ್ಟ್ರ ಮುಂಬೈಗೆ ಹೋಗಿರೋಂಥ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಲೇಟಾಗಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನಮ್ಮನ್ನು ಕಳ್ಸೋದಕ್ಕೆ ಅಂತ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಹೊರಟ್ವಿ. ಬಸ್ ಬಂತು.
ಹಾಂ,
ಹೆಂಗಿದೆ ಸ್ಲೀಪರ್ ಕೋಚು?
ಇಲ್ಲ ಇಲ್ಲ, ನಾನು ಬರೋದು ಸಂಜೆ ಆಗುತ್ತೆ.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ
ಮಾತಾಡ್ರಿ.
ನಾವು ರಜೆ
ಚೆನ್ನಾಗಿಲ್ಲ.
ಏನು ಸಾಲದು ನಿಂಗೆ? ಆರಾಮ್.
ಪಿಲ್ಲ ಕೊಟ್ಟಿಲ್ಲ, ಪಿಲ್ಲ ಕೊಟ್ಟಿಲ್ಲ, ಹಂಗಾಗಿ ಚೆನ್ನಾಗಿಲ್ಲ.
ಮಾಡ್ತಾರೆ, ಸರಿನಾ? ಬೆಳಗ್ಗೆ ನಾನು ಫೋನ್ ಮಾಡೋದು
ರೆಕಮೆಂಡ್ ಮಾಡ್ತೀರಾ ಈ ಥರ ಹೋಗ್ಬೋದು ಅಂತ?
ನಾವು ನಾಳೆ ನೋಡ್ಕೊಂಡು ಹೋಗ್ಬೋದು.
ಸ್ಲೀಪರ್ ಕೋಚಲ್ಲಿ ಬೆಸ್ಟಾ, ಕಾರಲ್ಲಿ ಬೆಸ್ಟಾ?
ಅಯ್ಯೋ, ಸ್ಲೀಪರೇ ಬೆಸ್ಟ್. ಕಾರಲ್ಲಿ ಈ ಥರ ಮಲ್ಕೊಂಡು ಕೂತ್ಕೊಂಡೆಲ್ಲ ಹೋಗಲ್ಲ.
ಓಕೆ. ನಮ್ಮ ಜೊತೆಗೊಬ್ರು ಅಣ್ಣ ಬಂದಿದ್ದಾರೆ, ನಮ್ಮ ಮನೆಯವ್ರ ಫ್ರೆಂಡು.
ಯಾವುದೋ ಮೂವಿ ಚೆನ್ನಾಗೈತಂತೆ, ಈ ಥರ ಮಾಡ್ತಾರೆ, ಆ ಥರ ಮಾಡು.
ಹ್ಞೂ, ಅಣ್ಣ ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾರೆ ಫ್ರೆಂಡ್ಸ್.
ಡೈಲಿ
ನಾನು ಅದನ್ನೇ ಮಾಡ್ತೀನಿ ನೆಕ್ಸ್ಟು.
ನಿಮ್ಮ ಮನೆ ನಿಮ್ಮ ಹಸ್ಬೆಂಡ್ ಬಗ್ಗೆನೇ ಬೆಳಗ್ಗೆ ಒಂದು ಚಿಕ್ಕದು ಉಂಟು, ಫಿಫ್ಟೀನ್ ಮಿನಿಟ್ಸ್ ವ್ಲಾಗ್ ಮಾಡು.
ಹಾಂ, ಆ ಥರ ಮಾಡ್ಬೋದು ಅಂತ.
ಏನಿದೆ
ಹಾಂ,
ಫೋನು?
ಎಲ್ಲ ಕೂಡ ತಕೊಡ್ತೀನಿ ಮಚ್ಚಿ. ನೀನು ಒನ್ ಪ್ಲಸ್ ಯೂಸ್ ಮಾಡಕ್ ಬಂದ ಎಲ್ಲ ನೀನು ಒನ್ ಪ್ಲಸ್ ಯೂಸ್ ಮಾಡಕ್ ಬರಲ್ಲ.
ಒಂದು ದುಡ್ಡಿದ್ರೆ ದುಡ್ಡು ಬೇಕಾದ್ರೆ
ಇವಾಗ ಯಾವ ಊರ ಹತ್ರ ಹೋಗ್ತಿದ್ದೀವಿ ಅಂತಂತೂ ಪರ್ಫೆಕ್ಟಾಗಿ ಗೊತ್ತಾಗ್ತಿಲ್ಲ, ಮ್ಯಾಪಲ್ಲಿ
ಯಾವುದು
ತಗೊಂಡು ಒಂದೂವರೆ ತಿಂಗಳಿಗೆ ಬರ್ತದೆ.
ನೋಡಬೇಕು. ಬಟ್ ನಾವು ಹೋಗ್ತಾ ಇರೋದು ತುಮಕೂರಿಂದ ಮುಂಬೈಗೆ.
ಮೊಬೈಲೇ ತಗೊಂಬರ್ದಿತ್ತು
ವೆದರ್ ನೋಡಿ ಚಿಲ್ಡಾಗಿದೆ,
ವೇಸ್ಟ್.
ಯಾವ್ದೊಂದು ಹತ್ತು ಸಾವಿರ ತಗೊಂಡಿದ್ದು ಸುಮ್ಮನೆ ರಫ್ ಯೂಸಿಗೆ.
ಫುಲ್ಲು ಚಳಿ ಚಳಿ ಚಳಿ.
ನಾನೇ ಅನ್ನಿಸ್ತಾ ಇದ್ದೀವಿ ಐಫೋನ್ ತಗೊಂಬಾರ್ದಾಯ್ತು.
ಅಂದರೆ ಗೊತ್ತಿಲ್ಲ, ಅಂದರೆ ಪ್ರೀ ಪ್ಲ್ಯಾನ್ಡ್ ಅಂತೂ ಆಗಿರಲಿಲ್ಲ ಇದು ಮುಂಬೈಗೆ ಹೋಗ್ಬೇಕಂತ.
ಎಂಟು
ಹಾಂ,
ಅಣ್ಣ, ವಿಂಡ್ ಫ್ಯಾನ್ ಎಷ್ಟು ನಿಂತೋಗಿದ್ದಾವೆ?
ಹಾಂ
ವಿಂಡ್ ವಿಂಡ್ ಫ್ಯಾನು ಎಷ್ಟು ನಿಂತೋಗಿದ್ದಾವೆ?
ಸಿಕ್ಸ್ ಸೆವೆನ್ ಐತೆ. ಒಂದು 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 ಇದರಲ್ಲಿ ಕೊಡ್ದಲ್ಲ.
ಎಷ್ಟೊಂದು ಮೇಂಟೆನೆನ್ಸ್ ಇಲ್ಲ, ಏನಿಲ್ಲ, ಸುಮ್ಮನೆ ವೇಸ್ಟ್, ಇನ್ವೆಸ್ಟ್ಮೆಂಟ್ ವೇಸ್ಟ್ ಮಾಡ್ತಾರೆ
ಅವರೇ ಫೋನ್ ಮಾಡಿದ್ರು ಎಲ್ಲಿದ್ದೀರಾ ಅಂತ.
ಹ್ಞೂ, ಯಾವಾಗ ಬರ್ತಿದ್ದೀರಾ ಅಂತ ವಾಟ್ಸಪ್ ಅವ್ರಿಗೆ ವಾಟ್ಸಪ್
ಜಾಸ್ತಿ ಕೇಳ್ತಾವ್ರಲ್ಲ.
ಬೇರೆ ಬೇರೆ
ಮಾಡ್ಬೇಕಂತೆ ಟಿಕೆಟು.
ಹ್ಞೂ, ಜಾಸ್ತಿ ಅಪ್ಡೇಟ್ ಕೇಳ್ತಾ ಇದ್ದೀರಲ್ಲ.
ಚಿಪ್ಸ್ ತಿನ್ನು ತಿನ್ನು, ಬಾಳೆಕಾಯಿ ಚಿಪ್ಸು, ಕಡ್ಡಿ ಚಿಪ್ಸು, ಗೆಣಸು ಚಿಪ್ಸು ಅಂತೇಳಿ ತಿಂದ್ಬಿಟ್ಟು ಇನ್ನೇನು ತಿಂದೆಲ್ಲ ಕೈ ಕೊಡಬೇಕಾದ್ರೆ ಇವು ಡೇಂಜರಸ್ ಅಲ್ವಾ ಹೆಲ್ತ್ಗೆ? ಹಾಂ, ಈ ಕಡೆ ತಿರ್ಕೊಂಡು ಹೇಳ್ರಿ.
ಎಸ್, ತಿಂದಿದ್ದಾಯ್ತಲ್ಲ, ಇವಾಗ ಡೇಂಜರಸ್ ಅದು.
ಎಣ್ಣೆನ ಪ್ರತಿ ಸಲಿನೂ ಕಾಯಿಸಿ ಕಾಯಿಸಿ ಅದೇ ಎಣ್ಣೆಲೇ ಮಾಡ್ತಾರೆ. ಯಾಕಂದ್ರೆ ತುಂಬ ಟೇಸ್ಟ್ ಬರಬೇಕಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ಇವು ಮಾಡ್ಬೇಕಾದ್ರೆ ಕೈ ತೊಳೆಯಲ್ಲ, ಕಾಲು ತೊಳೆಯಲ್ಲ.
ಮಗನೇ ತೊಳೆಯಲ್ಲ.
ರೆಕಾರ್ಡೇ ಆನ್ ಮಾಡಿಲ್ಲ, ಇಷ್ಟೊತ್ತು ವಿಡಿಯೋ ಮಾಡಿದ್ದೀನಿ.
ಹೌದಾ?
ಓ, ಮತ್ತೆ ಫಸ್ಟಿಂದ ಹೇಳಿ.
ಏ ದೊಡ್ಡ ಮುಸ್ತಫಾ ನಿನ್ನಂಗಾರ ನೀನು,
Heavy talent.
Heavy talent.
ಅಣ್ಣ ಚೆನ್ನಾಗಿ ಹೇಳ್ತಾರೆ ಸ್ಟೋರಿ. ಹೇಳಣ್ಣ, ಚಿಪ್ಸ್ ಹೆಂಗಣ ಮಾಡೋದವರು?
ಏ ನನ್ನ ಫೋನೆಲ್ಲ ಇನ್ನೊಂದು
ಮಾತ್ರ ನೀವು ಮಾತ್ರ ಸೀರಿಯಸ್ ಹೋಗಲ್ಲ ಬಾಳೆ ಹಿಡ್ಕ.
ಎಲ್ಲ
ಹುಷಾರಣ್ಣ, ತೀರಾ ಹೆದ್ರಕಬೇಡ.
ಎಲ್ಲಲ್ಲ ಫೋನ್ ಮಾಡ್ತಾರೆ. ನಂದೆಲ್ಲ.
ಟೈಮ್ ಎಷ್ಟೇ ಆಗಿರಲಿ, ಜಾಗ ಯಾವುದೇ ಆಗಿರಲಿ, ಹೋಟೆಲ್ ಹೆಂಗೆ ಇರಲಿ, ನಮಗಂತೂ ಟೀ ಕೊಡ್ತೀವಿ ಅಂತಂದರೆ ಯಾವ ಟೈಮಲ್ಲಿ ಕೊಟ್ಟರು ನಾವಂತೂ ಆ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಗುರು. ನಂತರ ಯಾರಾದ್ರು ಟೀ ಲವರ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಸೊ ನಮಗೂ ಯಾರಾದರೂ ಕಂಪ್ನಿಗಿದ್ದಾರೆ ಅಂತ. ಸೊ ಅಷ್ಟು ಇಷ್ಟ ಟೀ ಅಂದರೆ. ನೋಡಿ ಎಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ಲೆಲ್ಲ ಕುಡಿತಿದ್ದೆ ಟೀನ. ನಿಯರ್ ಬೆಳಗಾವಿ ರೀಚ್ ಆಗಿದ್ದೀವಿ ಇವಾಗ. ಹೋಗ್ತಾ ಇದ್ದೀವಿ ಇನ್ನು. ಏನು ಕಾಣಿಸ್ತಿಲ್ಲ, ಬರೀ ಆಪೋಸಿಟ್ ಬರೋ ವೆಹಿಕಲ್ಸ್ದು ಲೈಟಿಂಗ್ಸ್ ಕಾಣ್ತಿದೆ. ಹೋಗ್ತಾ ಇರೋ ಖುಷಿಗೆ ನಾನಂತೂ ನಿದ್ದೆನೇ ಮಾಡಿಲ್ಲ. ನೈಟೆಲ್ಲ ಎದ್ದೆದ್ದು ನೋಡ್ತಿದ್ದೆ, ಬಟ್ ಏನು ಲೈಟಿಂಗ್ಸ್ ಇದ್ದಿದ್ರಿಂದ ನೀಟಾಗಿ ಕಾಣಿಸ್ತಿರ್ಲಿಲ್ಲ, ಕತ್ಲಿದ್ದಿದ್ರಿಂದ. ಜೀಪ್, ಮಹೇಂದ್ರ ಜೀಪ್
ಚೆನ್ನಾಗಿಲ್ವಾ?
to Mumbai.
ಇದೆಲ್ಲ ಮುಂಬೈಯಿಂದ ಎಪ್ಪತ್ತೆಂಟು ಕಿಲೋಮೀಟರ್. ಮತ್ತೆ ಮಾಡ್ತಾರೆ.
ಬರೇ ಬುಲ್ಡೆ ನಾನು ನನ್ನ ಕೇಳಲ್ಲ ಅವರಿಂದ. Infra market Mumbai. Mumbai Taj ಎಲ್ಲಿದೆ ರೀ? ಅದು ವಿಡಿಯೋ ಆಯ್ತಾ? ನಾವು ಹೋಗ್ಬೇಕಿದ್ದ ಜಾಗ ಇದೆ ಮಲಾಡ್ ವೆಸ್ಟ್. ರೀಚ್ ಆದ್ವಿ ಫೈನಲಿ. ಸೊ ಇಲ್ಲಿ ಹಾಕಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತ, ಚೆನ್ನಾಗಿತ್ತು. ಸೊ ಇಲ್ಲಿಂದ ನೆಕ್ಸ್ಟು ನಮ್ಮ ಪ್ರಯಾಣ ಆಟೋದಲ್ಲಿ. ಪರ್ಸ್ನಲ್ ಕೆಲ್ಸಕ್ಕೆ ಬಂದಿದ್ದರಿಂದ ಏನೋ ಒಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡ್ವಿ. ಸೊ ನಮ್ಮ ಮನೆಯವರು ನಮ್ಮ ಮನೆಯವ್ರ ಫ್ರೆಂಡು ಕೂಡ. ಅಲ್ಲಿಂದ ವ್ಯೂ ನೋಡಿ ಈ ಥರ ಇತ್ತು ಮೇಲಿಂದ ನೋಡೋದಕ್ಕೆ ಫುಲ್ಲು.
ಹಾ.
ನೆಕ್ಸ್ಟ್ ಅಲ್ಲಿ ಹೊಟ್ಟೆ ಹಸಿತ್ತು, ತಿಂಡಿ ತಿನ್ನೋಕ್ಕಿಂತ ಹೋದ್ವಿ. ಎಲ್ಲಿ ನೋಡಿದ್ರು ಬರೀ ವಡಾಪಾವು, ಸ್ಯಾಂಡ್ವಿಚ್ಚು ಬರೀ ಇದೆ ಅಲ್ಲಿ. ಸೌತ್ ಇಂಡಿಯನ್ ಫುಡ್ಡು ಸಿಗೋದು ಕಡಿಮೆ, ಅದರಲ್ಲೂ ಕರ್ನಾಟಕದವರಿಗೆ ಕಷ್ಟ ಆಗುತ್ತೆ. ಸೊ ಇದು ನೋಡಿ ತುಂಬ ಖುಷಿ ಆಯಿತು. ಮಂಡ್ಯದವ್ರದ್ದೇ ಹೋಟೆಲ್ ಇರೋದು, ನಾವು ಹೋಗಿದ್ದ ಆಫೀಸ್ ಪಕ್ಕನೇ ಇತ್ತು ಇದು. ಸೊ ಅಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಕಡೆ ಹೋಗೋದಿತ್ತು, ಅಲ್ಲಿಗೆ ಹೋದ್ವಿ ಆಟೋದಲ್ಲೇ. ಸೇಮ್ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋದ್ವಿ.
ಫುಲ್ ಇಡೀ ವ್ಲಾಗ್ ತುಂಬಾ ಬರೀ ನಿರಂಜನ ಅಣ್ಣಂದೇ ವೇದವಾಕ್ಯಗಳು ಫುಲ್ಲು.
ಅದು ಕೂಡ ರೀಚ್ ಆದ್ವಿ. ಅಲ್ಲಿಂದ ನೆಕ್ಸ್ಟು ನಮಗೆ ಒಬ್ಬರು ಕ್ಲೈಂಟ್ನ ಮೀಟ್ ಮಾಡೋದಿತ್ತು. ಸೊ ಅವ್ರ ಜೊತೆ ಮೀಟಿಂಗ್ ಶೆಡ್ಯೂಲ್ ಆಗಿದ್ದಕ್ಕೆ ಇನ್ನೂ ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಿತ್ತು. ಅಷ್ಟರೊಳವರೆಗೂ ಏನು ಮಾಡೋದು ಅಂತ ನಾವು ಗೊತ್ತಲ್ಲ, ಎಲ್ಲೋದ್ರೂ ಫೋಟೋ ಹಾಲಿಕ್ ಬಿಡ ಬಿಡಲ್ಲ. ಫೋಟೋಸ್ ತಗೊಂಡ್ವಿ ಒಂದೆರಡು. ಅಣ್ಣ ಅಂತೂ ಫುಲ್ಲು ಕಾಮಿಡಿ ಮಾಡ್ತಿದ್ರು. ಸೊ ಸ್ವಲ್ಪನೂ ಬೋರೇ ಆಗಲಿಲ್ಲ. ಸೊ ತುಂಬ ಖುಷಿ ಆಯಿತು, ಎಂಜಾಯ್ ಮಾಡ್ತಾಯಿದ್ವಿ ನಾವು ಪ್ರತಿಯೊಂದು ಮಿನಿಟ್ ಕೂಡ.
ಈ ಕಡೆ ಗಮನ ಅಷ್ಟೇ ಇದು ಮಾಡ್ತಾರೆ.
ಅವ್ರನ್ನ ಮೀಟ್ ಆದಮೇಲೆ ನೆಕ್ಸ್ಟು ನಮಗೆ ಅವರು ಆಫರ್ ಕೊಟ್ಟರು, Bollywood park ಇದೆ, ಅಲ್ಲಿಗೆ ಹೋಗಿ ನಮ್ಮ ಕಡೆಯಿಂದ ಸ್ಪಾನ್ಸರ್ಶಿಪ್ ಇದೆ ಅಂತ ಹೇಳಿ. ಸೊ ನೋಡೋಣ ಅದು ಒಂದು ಅಂತ ಹೇಳಿ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೋಡಿ, ಇದೇ Bollywood park. ಇಲ್ಲಿ ಶೂಟಿಂಗ್ಸ್ ಎಲ್ಲ ಲೈವ್ ಶೂಟಿಂಗ್ ನೋಡ್ಬೋದು ಅಂತ ಹೇಳಿದ್ರು. ಟಿಕೆಟ್ ಫ್ರೀ ಇದ್ದಿದ್ದರಿಂದ ಸೊ ಬಸ್ಸಲ್ಲಿ ಇನ್ನೂ ಜನ ಫಿಲ್ ಆಗೋವರೆಗೂ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಅಲ್ಲೇ ಅವರೇ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋದಕ್ಕೆ. ಹಾಗಾಗಿ ನಾವಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಬಸ್ಸು ಸ್ಟಾರ್ಟ್ ಆಯಿತು. ಸೊ ಇದು ಜರ್ನಿ ಸ್ಟಾರ್ಟ್ ಆಯಿತು ನಮ್ಮದು ಇದ್ರೊಳಗಡೆಗೆ. I think ಒಂದು ಟೂ ಕಿಲೋಮೀಟರ್ಸ್ ಆದರೂ ಒಳಗೆ ಹೋಗಬೇಕಾಗುತ್ತೆ. ಆಮೇಲೆ ಇಲ್ಲಿ ಶೂಟಿಂಗ್ ಸೆಟ್ ಹಾಕಿದ್ರು, ಯಾವುದೋ ಡ್ಯಾನ್ಸ್ ಅನಿಸುತ್ತೆ ಮೇ ಬಿ, ಇಲ್ಲ ಮ್ಯೂಸಿಕ್ ಇರಬೇಕು ಯಾವುದೋ ಗೊತ್ತಿಲ್ಲ. ಸಾಂಗ್ ಶೂಟ್ ಅಂತ ಹೇಳಿದ್ರು ಅಲ್ಲಿರೋರು. ಸೊ ಪರ್ಫೆಕ್ಟಾಗಿ ಅವ್ರಿಗೂ ಗೊತ್ತಿರಲಿಲ್ಲ. ಓಕೆ, ನೆಕ್ಸ್ಟು ಅಲ್ಲಿಂದ ನೋಡಿದ್ವಿ, ಯಾವುದೋ ಸೀರಿಯಲ್ದು ಶೂಟ್ ನಡೀತಾ ಇತ್ತು. ಯಾವುದೋ ತರಕಾರಿ ಮಾರ್ಕೆಟಿಂದೇನೋ ಸೆಟ್ ಅನಿಸುತ್ತೆ I think, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ. ಓಕೆ, ಇಲ್ಲಿರೋ ನಾಲ್ಕು ಜನ ಇವರೇ ಮೇನ್ ಆರ್ಟಿಸ್ಟು, ಅವರು ಹೀರೋ ಅನ್ಸುತ್ತೆ I think, ಗೊತ್ತಿಲ್ಲ, ಅವ್ರ ಡ್ರೆಸ್ ನೋಡಿ ಹಂಗೆ ಅನ್ನಿಸ್ತು. ಓಕೆ, ಅಲ್ಲೆಲ್ಲ ಶೂಟಿಂಗ್ ಮಾಡ್ತಾಯಿದ್ರು. ಸೊ ಫಸ್ಟ್ ಟೈಮ್ ನಾವು ಲೈವ್ ಶೂಟಿಂಗ್ ನೋಡಿದ್ವಿ, ಬಟ್ ಜಾಸ್ತಿ ರೆಕಾರ್ಡ್ ಮಾಡ್ಕೊಳ್ಳೋಕೆ ಬಿಡಲಿಲ್ಲ ಅವರು. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದೆ Bollywood park. ಓಕೆ, ಇಲ್ಲಂತೂ ಫುಲ್ಲು ಖುಷಿ ಆಯಿತು. ಎಷ್ಟು ಸೀನರೀಸ್ ಇತ್ತು ಅಂತಂದರೆ ತುಂಬ ಖುಷಿ ಆಗ್ತಿತ್ತು. ಎಷ್ಟು ಫೋಟೋಸ್ ತಗೊಂಡ್ರು ಇನ್ನೂ ಬೇಕು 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 ಅನ್ಸೋದು, ಅಷ್ಟು ಚೆನ್ನಾಗಿತ್ತು. ಸೊ ಇದು ಕೂಡ ನಮಗೆ ಫ್ರೀ ವಿಸಿಟ್ ಇತ್ತು. ಸೊ ಸ್ಪಾನ್ಸರ್ ಅವರಾಗಿದ್ದರಿಂದ ನಾವು ಫುಲ್ಲು ಯಾವುದನ್ನು ಮಿಸ್ ಮಾಡಿಕೊಂಡಲೇ ಇಲ್ಲ. ಓಕೆ, ಅಲ್ಲಿಂದ ನೆಕ್ಸ್ಟು ಒಳಗೆ ಹೋದ್ವಿ. ಅಲ್ಲಿ ನಮಗೆ ವೆಲ್ಕಮ್ಗೆ ಅಂತೇಳಿ ಬಾಲಿವುಡ್ ಆ್ಯಕ್ಟ್ರಸ್ದೆಲ್ಲನ ಡ್ರೆಸ್ಸಸ್ ಇರುತ್ತೆ, ಟ್ರೈ ಮಾಡಿ ಅಂತ ಹೇಳಿದ್ರು. ನಾವು ಅದೆಲ್ಲ ಬೇಡ ಅಂತ ಹೇಳಿ ಟೈಮ್ ಆಗುತ್ತೆ ಅಂತೇಳಿ ನಾವು ಮತ್ತೆ ರಿಟರ್ನ್ ಟಿಕೆಟ್ ಬುಕ್ ಆಗಿದ್ದರಿಂದ ಸೊ ಬೇಗನೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾವು ಜಾಸ್ತಿ ಹೊತ್ತಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಅವತ್ತು ನೈಟೇ ನಾವು ರಿಟರ್ನ್ ಟಿಕೆಟ್ ಬುಕ್ ಆಗಿದ್ದಿದ್ದರಿಂದ. ಓಕೆ, ಅಲ್ಲಿಂದ ನೆಕ್ಸ್ಟು ನಾವು ಒಂದಷ್ಟು ಫೋಟೋಸ್ಗಳನ್ನ ತಕ್ಕೊಂಡ್ವಿ. ಅದು ಫನ್ನಿಯಾಗಿ, ಜಾಸ್ತಿ ಫನ್ನಿ ಫೋಟೋಸೇ ಅಲ್ಲಿದ್ದಿದ್ದು, ಸಿನಾರಿಯೋಸ್ ಇದ್ದಿದ್ದು.
ನಿಮಗೆ ಕಟ್ಬೇಕನ್ನ ಅದಕ್ಕೆ ಏನೋ ಮಾಡಿ.
ಹಾಗೆ ನೋಡಿ, ಇಲ್ಲಿ ಇದು ಬೇಡಿ ಥರ ಏನೋ ಹಾಕಿದ್ರು. ಸೊ ನೋಡೋಣ, ಟ್ರೈ ಮಾಡೋಣ ಅಂಥೇಳಿ ನಾನು ನಮ್ಮ ಮನೆಯವರಿಬ್ಬರೂ ಫೋಟೋಸ್ಗೆ ಪೋಸ್ ಕೊಟ್ವಿ. ನಮ್ಮ ಅಣ್ಣ ತೆಗೆದ್ರು. ನೋಡಿ ನಮ್ಮ ಮನೆಯವ್ರ ಕತೆನ. ಓಕೆ, ಅಲ್ಲಿಂದ ನೆಕ್ಸ್ಟು ಬಂದು ಸೀನು
ಅಣ್ಣ ಬಾ ನಿಂತ್ಕೋ ಬಾ, ಅಲ್ಲಿ ನಿಲ್ಕೊಂಡು.
ಏ ನೀ ಮಚ ಇಲ್ಲ ಕಣ, ಒಂದ್ ಬಡ ತೆಗ್ದು ನೀನ್ ಜೈಲ್ ಊಟ ಫಿಕ್ಸ್ ಅಂತ ಹಾಕ್ಬೇಕು.
ಫುಲ್ಲು ರೆಟ್ರೋ ಸ್ಟೈಲಲ್ಲಿ ಏನೋ ಅರಮನೆ ಥರ ಏನೋ ಇಲ್ಲೊಂದು ಥೀಮ್ ಕೊಟ್ಟಿದ್ರು. ಸೊ ಅಲ್ಲೂ ಹೋಗಿ ಫೋಟೋ ತೆಕ್ಕೊಂಡ್ವಿ. ತುಂಬ ಲೈಟಿಂಗ್ಸ್ ಇದ್ದಿದ್ದರಿಂದ ನೀಟಾಗಿ ಫೇಸ್ ಕಾಣಿಸ್ತಿರ್ಲಿಲ್ಲ, ಕ್ಲಿಯರೆನ್ಸ್ ಇರಲಿಲ್ಲ. ಸೊ ಮೆಮೊರೀಸಿಗೆ ಬೇಕಲ್ಲ ಅಂತೇಳಿ ಅಲ್ಲಲ್ಲೇ ಅಲ್ಲಲ್ಲೇ ಎಷ್ಟಾಗುತ್ತೆ ಅಷ್ಟು ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
ಈ ಕಡೆ
ಸೊ ತುಂಬ ಫೋಟೋಸ್ ತಕ್ಕೊಂಡ್ಲಿಲ್ಲ ನಾವೇನು, ಅಂದರೆ ತುಂಬ ಲೈಟಿಂಗ್ಸ್ ಜಾಸ್ತಿ ಇದ್ದಿದ್ದರಿಂದ ನಮ್ಮ ಸ್ಕಿನ್ ಟೋನ್ಗೂ ಅದಕ್ಕೂ ಫುಲ್ಲು ಡಾರ್ಕ್ ಬರ್ತಿತ್ತು. ನ್ಯಾಚುರಲಾಗಿ ಎಷ್ಟೋ ಚೆನ್ನಾಗಿ ಕಾಣಿಸ್ತಿತ್ತು, ಆ ಥರ ಬರ್ತಿತ್ತು. ಸೊ ಹಾಗಾಗಿ ಜಾಸ್ತಿ ಫೋಟೋಸ್ಗೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಆಮೇಲೆ ಅಲ್ಲೇ ರೀಲ್ಸ್ ಬೂತ್ ಇತ್ತು, ಸೊ ಅಲ್ಲೇ ರೀಲ್ಸ್ ಮಾಡಿಕೊಂಡೆ ಒಂದಷ್ಟು. ಅದಂತೂ ಮಿಸ್ ಮಾಡೋದೇ ಇಲ್ಲ, ಎಲ್ಲ ಅವಕಾಶ ಸಿಗುತ್ತೆ ಅಲ್ಲೆಲ್ಲ ಯೂಸ್ ಮಾಡ್ಕೊತೀವಿ, ನಾನಂತನೆಲ್ಲ ಎಲ್ಲರೂ ಅಷ್ಟೇ. ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದೆ ನಾವು ಫೈವ್ ಡಿ ಆ್ಯನಿಮೇಷನ್ ಅಂತ ಹೇಳಿ ಶೋ ಇದೆ ಬನ್ನಿ ಅಂತ ಕರೆದ್ರು. ಸೊ ಅಲ್ಲಿಗೆ ಹೋದ್ವಿ. ಇಲ್ಯೂಷನ್ ಇದು ಒಂಥರ ಸೀಟೆಲ್ಲ ಫುಲ್ಲು ಶೇಕ್ ಆಗುತ್ತೆ. ಕೇಳಿಸ್ಕೊಳ್ಳಿ ಆಡಿಯೋ ಒಂದ್ಸಲ. ಅಲ್ಲಿಂದ ಮುಗಿಸ್ಕೊಂಡು ಆಚೆ ಬರುವಾಗ ಈ ಥರ ಲಾಂಗ್ ಸೀಟ್ ಇರೋಂಥ ಬೈಕ್ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ನಾವು ಟೈಟಾನಿಕ್ ರೇಂಜಿಗೆಲ್ಲ ಫೀಲ್ ಮಾಡಿದ್ವಿ. ನೆಕ್ಸ್ಟ್ ಅಲ್ಲಿಂದನ ಇಲ್ಲಿ ಒಂದು ವಾಲ ಇತ್ತು, ಇಲ್ಲೂ ಕೂಡ ಫೋಟೋ ತಕ್ಕೊಂಡ್ವಿ.
ಅಂತ.
ನೋಡಿ ಯಾವ ಫೋಟೋದಲ್ಲೂ ಕ್ಲಾರಿಟಿ ಬರ್ತಾ ಇಲ್ಲ, ಯಾಕೆಂದರೆ ಫುಲ್ಲು ಲೈಟಿಂಗ್ಸು, ಅದು ತುಂಬ ಕಲ್ ಕಲರ್ ಲೈಟು. ಸೊ ಅಲ್ಲಿಂದ ನೆಕ್ಸ್ಟು ಮೂವ್ ಆನ್ ಆದ್ವಿ. ಈ ಶೋದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದು ಯಾವ ಥರ ಗ್ರೀನ್ ಸಿಕ್ ಗ್ರೀನ್ ಸ್ಕ್ರೀನ್ನ ಯೂಸ್ ಮಾಡ್ತಾರೆ, ಹಾಗೆ ರೆಕಾರ್ಡ್ಸ್ ಎಲ್ಲ ಯಾವ ಥರ, ವಾಯ್ಸ್ ಎಲ್ಲ ಯಾವ ಥರ ಡಬ್ ಮಾಡ್ತಾರೆ ಅಂತ ನಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರು. ಮ್ಯೂಸಿಕ್ ಎಲ್ಲನ ಯಾವ ಥರ ಆ್ಯಡ್ ಮಾಡ್ತಾರೆ ಅಂತ. ಸೊ ಇದು ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಮುಗಿಸ್ಕೊಂಡು ನಾವು ಮುಂಬೈ ಸ್ಟ್ರೀಟಲ್ಲಿ ನಡ್ಕೊಂಡು ಹೋದ್ವಿ. ಸೊ ಎಲ್ಲಿಗಪ್ಪ ಅಂತಂದರೆ ವಾಕಬಲ್ ಡಿಸ್ಟೆನ್ಸಲ್ಲಿ ಅಲ್ಲಿ ಒಂದು ಮಾಲ್ ಇತ್ತು. ಸೊ ಮಾಲ್ಗೆ ವಿಸಿಟ್ ಮಾಡೋಣ, ಇನ್ನೂ ಬಸ್ಸಿಗಿನ್ನೂ ಟೈಮ್ ಇತ್ತು. ಸೊ ಬಸ್ ಇದ್ದಿದ್ದು ನಮಗೆ ಲೆವೆನ್ ತರ್ಟಿಗೆ, ನಾವು ಹೋಗ್ಬೇಕಾದ್ರೆ ಇನ್ನೂ ಏಯ್ಟ್ ತರ್ಟಿ ಆಗಿತ್ತು. ಅಲ್ಲಿವರೆಗೂ ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂತೇಳಿ ಸೀದಾ ಮಾಲ್ಗೆ ಹೋದ್ವಿ. ನೋಡೋಣ ಹೇಗಿದೆ ಮುಂಬೈಲಿ ಮಾಲ್ ಅಂತ. ಮಲಾಡ್ ಮಲಾಡಲ್ಲಿರೋ ಮಾಲು
ಕೂತ್ಕೊಳಕ್ಕೆಲ್ಲ ಜಾಗ ಇಲ್ವಲ್ಲ.
ನೋಡಿ. ಇಷ್ಟು ದೊಡ್ಡ ಮಾಲಲ್ಲಿ ನಮ್ಮ ಅಣ್ಣಂಗೆ ಕೂತ್ಕೊಳಕ್ಕೆ ಎಲ್ಲೂ ಸೀಟ್ ಇಲ್ವಂತೆ. ಕೊನೆಗೆ ಯಾರೋ ಎದ್ದೋದ್ರು, ಅಲ್ಲಿ ಹೋಗಿ ಸೀಟನ್ನ ಕವರ್ ಮಾಡಿಕೊಂಡ್ರು ಇವರು, ಕೂತ್ಕೊಂಡ್ರು. ಸೊ ಅಲ್ಲಿಂದ ನೆಕ್ಸ್ಟು ನಮ್ಮ ಬಸ್ ಬಂತು. ನೈಟ್ ವೀಡಿಯೋ ಮಾಡಲಿಲ್ಲ. ಸೊ ಮಾರ್ನಿಂಗ್ ನೋಡಿ ಬ್ರೇಕ್ಫಾಸ್ಟ್ ಮಾಡಿ ನಾನಿಲ್ಲಿ ಫ್ರೂಟ್ ಸಲಾಡ್ನ ತಿಂತಾಯಿದ್ದೆ. ಸೊ ಈ ಹೋಟೆಲಲ್ಲಿ ವೆಜ್ ಹೋಟೆಲ್ ಹತ್ರ ಯಾವುದು ಪ್ಲೇಸ್ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಅಲ್ಲಿ ಸ್ಟಾಪ್ ಕೊಟ್ಟಿದ್ದರು. ಸೊ ಅಲ್ಲಿ ತಿಂದು ನೆಕ್ಸ್ಟ್ ಅಲ್ಲಿಂದ ಮತ್ತೆ journey start. Almost nineteen to twenty hours ನಾವು ಕಂಪ್ಲೀಟಾಗಿ ಬಸ್ಸಲ್ಲೇ ಇದ್ದೀವಿ. ಬಸ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತ ಹೇಳಿ ತುಂಬ ಡಿಲೇ ಆಯಿತು ಟೈಮಿಂಗ್ಸ್. ಆ್ಯಕ್ಚುಲಿ ಅದಿರೋದೇ ಸಿಕ್ಸ್ಟೀನ್ ಟು ಸೆವೆಂಟೀನ್ ಅವರ್ಸ್ ಅಷ್ಟೇ ಜರ್ನಿ ಇರೋದು. ಸೊ ನಮಗದು ಟ್ವೆಂಟಿ ಅವರ್ಸ್ ತೊಗೊಂತು. ನೆಕ್ಸ್ಟ್ ಅಲ್ಲಿ ಊಟಕ್ಕೆ ನಿಲ್ಲಿಸಿದ್ರು. ಸೊ ಊಟ ತೊಗೊಂಡ್ವಿ. ಊಟ ಆದಮೇಲೆ ಸೂಪ್ ತೊಗೊಂಡ್ವಿ. ಸೂಪ್ ತೊಗೊಂಡು ಆದಮೇಲೆ ಮತ್ತೆ journey start. So finally Tumakuru reach ಆದಾಗ ನಾವು ಏಯ್ಟ್ ತರ್ಟಿ ಆಗಿತ್ತು. ಫುಲ್ಲು ಕತ್ಲೆ ಕತ್ಲೆ, ಫುಲ್ಲು ಟಯರ್ಡ್. ಸೊ ಎಷ್ಟೊತ್ತಿಗೆ ಮನೆಗೆ ಬರ್ತೀವಪ್ಪ ಅನ್ನಿಸ್ತು. ಸೊ ಎಂಜಾಯ್ ಮಾಡಿದ್ವಿ. ಹೋಪ್ ನೀವು ಕೂಡ ಎಂಜಾಯ್ ಮಾಡಿರ್ತೀರ ಅನ್ಕೊತೀನಿ. ಕರ್ನಾಟಕದಿಂದ ಮಹಾರಾಷ್ಟ್ರವರೆಗೆ ನಮ್ಮ ಜರ್ನಿ ಹೀಗಿತ್ತು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you so much for watching. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, take care, bye, see you, love you all.